Hi hello viewers, welcome to my channel Samaa Foods. Gari gari masala vade ಯಾರಿಗಿಷ್ಟ ಆಗಲ್ಲ ಅಲ್ವಾ? ಟೀ ಜೊತೆಗೂ ಸೂಪರ್ ಆಗಿರುತ್ತೆ, ಊಟದಲ್ಲಿ ಸೈಡ್ಗೂ ಬೊಂಬಾಟಾಗಿರುತ್ತೆ. ಗರ್ಗರಿ ಆಗಿರೋ ಮಸಾಲೆ ವಡೆನ ಒಂದು ಸ್ವಲ್ಪ ಸೊಪ್ಪು ಗಿಪ್ಪು ಹಾಕಿ ಹೆಲ್ದಿಯಾಗಿ ತುಂಬ ಪರ್ಫೆಕ್ಟಾಗಿ ಟೇಸ್ಟಿಯಾಗಿ ಹೇಗೆ ಮಾಡೋದಂತ ಈ ವಿಡಿಯೋದಲ್ಲಿ ತೋರಿಸಿದ್ದೀನಿ. ಹಾಗಿದ್ರೆ ಬನ್ನಿ ವಿಡಿಯೋ ನೋಡೋಣ. ಮಸಾಲೆ ವಡೆನ ಮಾಡೋದಕ್ಕೆ ಒಂದು ಸಣ್ಣ ಕಪ್ಪಲ್ಲಿ ಒಂದೂವರೆ ಕಪ್ ಆಗುವಷ್ಟು ಕಡಲೆಬೇಳೆನ ಒಂದು ಎರಡರಿಂದ ಮೂರು ಅವರು ನೆನೆಸಿಟ್ಟಿದ್ದೆ. ಮಧ್ಯಾಹ್ನ ನೆನೆಸಿಟ್ಟಿದ್ದೀನಿ, ಸಂಜೆ ಮಾಡ್ತಾಯಿದ್ದೀನಿ. ಇಲ್ಲಿ ತೋರಿಸ್ತಾ ಇದ್ದೀನಲ್ಲ, ಈ ಕಪ್ಪಲ್ಲಿ ಒಂದೂವರೆ ಕಪ್ ಆಗುವಷ್ಟು ಕಡಲೆಬೇಳೆನ ನೆನೆಸಿಟ್ಟಿದ್ದೆ. ಇದು ಜಾಸ್ತಿನೇ ಆಗೋಯ್ತು. ಲೈಟಾಗಿ ಬೇಕು ಅಂದರೆ ಸಣ್ಣ ಕಪ್ಪಲ್ಲಿ ಒಂದು ಕಪ್ ಕಡಲೆಬೇಳೆನ ನೆನೆಸಿಟ್ರು ಸಾಕಾಗತ್ತೆ. ಈಗ ನೆನೆಸಿರೋಂತಹ ಕಡಲೆಬೇಳೆನ ಒಂದು ಮಿಕ್ಸರ್ಗೆ ಸೇರಿಸ್ತಾ ಇದ್ದೀನಿ, ಮಿಕ್ಸರ್ ಜಾರ್ಗೆ. ಆನಂತರ ಅದಕ್ಕೆ ಒಂದು ಸಣ್ಣ ತುಂಡು ಚಕ್ಕೆನ ಸೇರಿಸ್ತಾ ಇದ್ದೀನಿ. ಚಕ್ಕೆನ ಸೇರಿಸೋದ್ರಿಂದ ಚೆನ್ನಾಗಿರುತ್ತೆ ಟೇಸ್ಟು ಒಂದು ಸ್ವಲ್ಪ. ಆನಂತರ ನಾನಿಲ್ಲಿ ಒಂದಷ್ಟು ಸಬ್ಬಸಿಗೆ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಕರಿಬೇವು, ಶುಂಠಿ, ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡಿ ರೆಡಿ ಇಟ್ಕೊಂಡಿದ್ದೀನಿ. ಅದರಲ್ಲೀಗ ಹಸಿಮೆಣಸಿನ್ಕಾಯಿ, ಸ್ವಲ್ಪ ಕರಿಬೇವು, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮಿಕ್ಸಿ ಜಾರ್ಗೆ ಸೇರಿಸ್ತಾ ಇದ್ದೀನಿ. ಜೊತೆಗೆ ಒಂದು ಅರ್ಧ ಚಮಚದಷ್ಟು ಜೀರಿಗೆನ ಸಹ ಆ್ಯಡ್ ಮಾಡ್ತಾ ಇದ್ದೀನಿ. ಈಗ ಇದನ್ನು ಒಂದು ಸ್ವಲ್ಪನೂ ನೀರನ್ನು ಹಾಕದೆ ತರಿ ತರಿಯಾಗಿ ಗ್ರೈಂಡ್ ಮಾಡಿಕೊಂಡು ತಗೋಬೇಕು. ತುಂಬ ನೈಸಾಗಿ ಗ್ರೈಂಡ್ ಮಾಡಿದ್ರೆ ಸಾಫ್ಟ್ ಆಗುತ್ತೆ, ಗರಿಗರಿಯಾಗಿ ಬರಲ್ಲ. ಹಾಗಾಗಿ ಒಂದು ಸ್ವಲ್ಪನೂ ನೀರನ್ನು ಹಾಕಕ್ಕೆ ಹೋಗಬೇಡಿ, ತರಿ ತರಿಯಾಗಿ ಗ್ರೈಂಡ್ ಮಾಡಿಕೊಂಡು ತಗೊಳ್ಳಿ. ನಾನಿಲ್ಲಿ ಮಿಕ್ಸರಲ್ಲಿ ನೋಡ್ತಾ ಇದ್ದೀರಲ್ಲ, ಅಲ್ಲೊಂದು ಅಲ್ಲೊಂದು ಕಡಲೆಬೇಳೆ ಕೂಡ ಹಾಗೇ ಇದೆ. ತರಿ ತರಿಯಾಗಿ ಗ್ರೈಂಡ್ ಮಾಡಿದ್ದೀನಿ. ಇಷ್ಟ ಆದರೆ ಸಾಕು. ಈಗ ನಾನು ಇದನ್ನು ತೆಗೆದುಬಿಡ್ತೀನಿ. ಗೊತ್ತಾಗ್ತಾ ಇದೆ ಅಲ್ವಾ? ತುಂಬ ನೈಸಾಗೂ ಇಲ್ಲ, ತುಂಬ ರಫ್ ಆಗೂ ಇಲ್ಲ, ಮೀಡಿಯಮ್ ಆಗಿದೆ. ಈಗ ನಾನು ಇದನ್ನು ಒಂದು ಮಿಕ್ಸಿಂಗ್ ಬೌಲ್ಗೆ ತೆಗಿತಾ ಇದ್ದೀನಿ. ಮಸಾಲೆ ವಡೆ ಕೆಲವು ಸಲ ಗರ್ಗರಿಯಾಗಿ ಬರೋದಿಲ್ಲ ಅಂತಾರೆ. ಗರಿ ಗರಿಯಾಗಿ ಬರಲಿ ಅಂತ ಕೆಲವರು ಅಕ್ಕಿ ಹಿಟ್ಟನ್ನು ಸಹ ಸೇರಿಸ್ತಾರೆ. ಅದೇನು ಬೇಡ, ಏನು ಇಲ್ಲದೆ ಕೂಡ ನಾವು ಅಂದರೆ ಅಕ್ಕಿ ಹಿಟ್ಟನ್ನು ಅಥವಾ ಕಾರ್ನ್ಫ್ಲೋರ್ನ ಹಾಕದೆ ಕೂಡ ಗರ್ಗರಿಯಾಗಿ ಇವತ್ತಿನ ವಿಡಿಯೋದಲ್ಲಿ ಮಸಾಲೆ ವಡೆನ ತೋರಿಸ್ತಾ ಇದ್ದೀನಿ. ಇನ್ನೊಂದು ಕಡ್ಡಿ ಕರಿಬೇವು ಉಳಿದಿತ್ತಲ್ಲ, ಆ ಕ ಆ ಕರಿಬೇವನ್ನು ಸಣ್ಣದಾಗಿ ಚೂಟಿ ಸೇರಿಸ್ತಾ ಇದ್ದೀನಿ. ಜೊತೆಗೆ ಒಂದು ಕಟ್ಟಷ್ಟು ಸಬ್ಬಸಿಗೆ ಸೊಪ್ಪನ್ನು ಸಣ್ಣದಾಗಿ ಕಟ್ ಮಾಡಿ ಸೇರಿಸಿದ್ದೀನಿ. ಜೊತೆಗೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಸಹ ಸೇರಿಸಿದ್ದೀನಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪು. ಉಪ್ಪನ್ನು ನನಗೆ ಕೈಯಲ್ಲಿ ಹಾಕಿದ್ರೇ ಪರ್ಫೆಕ್ಟ್ ಆಗುತ್ತೆ. ಸ್ಪೂನಲ್ಲಿ ಒಂದೊಂದು ಸಲ ಹೆಚ್ಚು ಕಮ್ಮಿ ಆಗುತ್ತೆ. ಕೈಯಲ್ಲಿ ಉಪ್ಪು ಹಾಕಿದ್ರೇ ನಂಗೆ ಸಮ ಅನಿಸುತ್ತೆ. ಮತ್ತೊಂದು ಸಲ ಅದನ್ನು ಟೇಸ್ಟ್ ನೋಡೋ ಅಗತ್ಯನೇ ಇರಲ್ಲ, ಸರಿಯಾಗಿರುತ್ತೆ.
ಈಗ ಇದೆಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ತುಂಬ ಹೊತ್ತು ಮಿಕ್ಸ್ ಮಾಡ್ಕೊಳ್ಳೋಕೆ ಹೋಗಬೇಡಿ, ಈರುಳ್ಳಿ ನೀರು ಬಿಟ್ಕೊಂಡ್ಬಿಡುತ್ತೆ, ಉಪ್ಪು ಸಹ ಹಾಕಿರ್ತೀವಲ್ಲ, ಹಾಗಾಗಿ ಆದಷ್ಟು ತುಂಬ ಕಲಿಸ್ತೇನೆ ನಿಧಾನಕ್ಕೆ ಮಿಕ್ಸ್ ಮಾಡ್ಕೊಂಡ್ಬಿಡಿ, ತುಂಬ ಹೊತ್ತು ಕಲ್ಸೋಕೆ ಹೋಗಬೇಡಿ. ಈಗ ಇದರಲ್ಲಿ ಒಂದು ಸ್ವಲ್ಪ ಹಿಟ್ಟನ್ನು ನಾನು ತೆಗೆದು ಫ್ರಿಡ್ಜಲ್ಲಿ ಎತ್ತಿಡ್ತೀನಿ. ಯಾಕಂದರೆ ನಾನು ಸಂಜೆಗೆ ಟೀ ಟೈಮ್ಗೆ ಮಾಡಿದ್ದೆ, ರಾತ್ರಿ ಊಟಕ್ಕೂ ಒಂದು ಸ್ವಲ್ಪ ಮಾಡ್ಕೋಬೇಕು ಅನ್ನಿಸ್ತು, ಮತ್ತು ಹಿಟ್ಟು ಕೂಡ ಜಾಸ್ತಿನೇ ಇತ್ತು, ಹಾಗಾಗಿ ತೆಗೆದು ಫ್ರಿಡ್ಜಲ್ಲಿ ಮುಚ್ಚಿಟ್ಟೆ. ಇಮಿಡಿಯೇಟಾಗಿ ಫ್ರಿಡ್ಜಲ್ಲಿಟ್ಟರೆ ನೀರು ಬಿಟ್ಕೊಳ್ಳಲ್ಲ. ಈಗ ನಾನಿಲ್ಲಿ ತೋರಿಸ್ತಿದ್ದೀನಲ್ಲ, ಕೈಯಲ್ಲಿ ಒಂದು ಸಣ್ಣ ಉಂಡೆ ಮಾಡಿಕೊಂಡು ತೆಳುವಾಗಿ ಕೈಯಲ್ಲೇ ತಟ್ಟಿ ಬಿಟ್ಟರೆ ಆಯಿತು. ತುಂಬ ಸುಲಭ ಇದು. ಈಗ ಫ್ರೈ ಮಾಡ್ಕೊಳ್ಳೋದಕ್ಕೆ ಗ್ಯಾಸ್ನ ಆನ್ ಮಾಡಿ ಒಂದು ಬಾಣಲೆಗೆ ಎಣ್ಣೆನ ಹಾಕ್ತಾಯಿದ್ದೀನಿ. ಎಣ್ಣೆ ಚೆನ್ನಾಗಿ ಬಿಸಿಯಾದ ನಂತರ ಆಗಲೇ ನಾನು ವಡೆನ ತಟ್ಟಿ ತೋರಿಸಿದ್ನಲ್ಲ, ಅದೇ ಥರ ಒಂದೊಂದೇ ವಡೆನ ಕೈಯಲ್ಲೇ ತಟ್ಟಿ ಎಣ್ಣೆಗೆ ಬಿಡ್ತಾ ಇದ್ದೀನಿ. ಆದಷ್ಟು ತೆಳುವಾಗಿ ಮಾಡ್ಕೊಳ್ಳಿ, ತೆಳುವಾದರೆ ಗರ್ಗರಿಯಾಗಿ ತಿನ್ನೋಕ್ಕೆ ಚೆನ್ನಾಗಿರುತ್ತೆ. ದಪ್ಪ ದಪ್ಪ ಮಾಡಿದ್ರೆ ತುಂಬ ಸಾಫ್ಟ್ ಅನಿಸುತ್ತೆ, ಅಷ್ಟೊಂದು ಮಜಾ ಇರಲ್ಲ ತಿನ್ನೋಕ್ಕೆ. ಹಾಗಾಗಿ ನಾನು ತೆಳುವಾಗೆ ಮಾಡ್ಕೊಳ್ತೀನಿ. ಒಂದು ಸಲ ನನ್ನ ಫ್ರೆಂಡ್ ಇದನ್ನು ನನಗೆ ಮಾಡಿಕೊಟ್ಟಿದ್ಲು, ನನಗೆ ಇಷ್ಟ ಆಯಿತು. ಆವಾಗಿಂದ ನಾನು ದಪ್ಪ ದಪ್ಪ ವಡೆಗಳನ್ನು ಮಾಡೋದನ್ನು ಬಿಟ್ಟು ಈ ಥರ ತೆಳುವಾಗಿ ಮಸಾಲೆ ವಡೆಗಳನ್ನು ಮಾಡ್ಕೊಳ್ತೀನಿ. ಈ ಗರಿ ಗರಿ masala vade recipe ನಿಮಗೆ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹೊಸ ರೆಸಿಪಿ ಜೊತೆಗೆ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Bye friends, thank you.